ವಲ್ಲಭಾಯ್ ಪಟೇಲ್ ಹೇಳ್ತಾರೆ, ಮಗನ ಸೀದಾ ಭಾರತದ ಬಂದು ನೀ ಜಾಯಿನ್ ಆಗು, ಆಗಲಿಲ್ಲ ಅಂದ್ರೆ ಹೈದರಾಬಾದ್ನ್ಯಾಗ ಹೊಕ್ಕ ಹೊಡೆದು ನಾವು ಭಾರತನ್ಯಾಗ ನೀನ್ ಜಾಯಿನ್ ಮಾಡಿಸ್ತೀವಿ ಅಂತ ಹೇಳ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಅವ ಕೇಳಂಗಿಲ್ಲ, ಒಂದ್ ಲಕ್ಷ ಸೈನ್ಯದ ಏನ್ ಮಾಡ್ತೀರಿ ಮಾಡ್ರಿ ಅಂತ ಹೇಳ್ತಾನ ಅವ. ಅವಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಒಂದು ನಿರ್ಣಯ ಮಾಡ್ತಾರೆ, ಆ ಹೇಳಿ ಹೈದರಾಬಾದ್ ನಿಜಾಮನನ್ನ ಇವತ್ತು ಮಂಡಿ ಊರಿಸ್ಬೇಕಂತ ಹೇಳಿ ಆಪರೇಷನ್ ಪೋಲೋ ಮಾಡ್ತಾರೆ. ನಮ್ಮ ಸೇನೆಯನ್ನು ತಗೊಂಡು ನಮ್ಮ ಸೈನಿಕರು ಆಪರೇಷನ್ ಪೋಲೋ ಮಾಡ್ತಾರೆ. ಸೆಪ್ಟೆಂಬರ್ ಹದಿಮೂರು ಹತ್ತೊಂಬತ್ತು ನೂರ ನಲವತ್ತೆಂಟಕ್ಕೆ ಪ್ರಾರಂಭ ಆದಂತ ಒಂದು ಯುದ್ಧ ಕೇವಲ ಐದು ದಿನಗಳು, ಹದಿನೇಳು ಸೆಪ್ಟೆಂಬರ್ಗೆ ಭಾರತ ವಿಜಯ ಆಗ್ತದ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಒಂದು ದಿಟ್ಟ ಕ್ರಮದಿಂದ. ಹದಿನೇಳು ಸೆಪ್ಟೆಂಬರ್ ಏನು ಹೇಳ್ರಿ ನೋಡಿ ಒಬ್ರು, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರ ಜನ್ಮದಿನ ಹದಿನೇಳು ಸೆಪ್ಟೆಂಬರ್ ಭಾರತಕ್ಕೆ ವಿಜಯ ಪತಾಕಿ ತಂದು ಕೊಟ್ಟಂತ ದಿನ. ಹದಿನೇಳು ಸೆಪ್ಟೆಂಬರ್ ನಮ್ಮ ವಿಜಯ ಆಗ್ತದ. ಹೈದರಾಬಾದಿನ ರಜಾಕರಿಗೆ ಮಣ್ಣು ಮುಕ್ಕಿಸಿದಂತ ವ್ಯಕ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್. ಎರಡೂವರೆ ಸಾವಿರ ಹೈದರಾಬಾದ್ ರಜಾಕರ್ ಸಾಯ್ತಾರ ಆ ಯುದ್ಧದಾಗ. ನಾಲ್ಕುನೂರ ತೊಂಬತ್ನಾಲ್ಕು ಹೈದರಾಬಾದಿನ ನಿಜಾಮನ ಸೈನಿಕರು ಸಾಯ್ತಾರೆ. ಅಂದಾಗ ನಮ್ಮ ಕಡೆಯಿಂದ ಕ್ಯಾಜುಯಾಲಿಟಿ ಬಹಳ ಆಗಂಗಿಲ್ಲ. ಕೇವಲ ನಲವತ್ತು ನಮ್ಮ ಸೈನಿಕ ಸಹೋದರರು ನಮ್ಮ ನಿಮ್ಮೆಲ್ಲರಿಗಾಗಿ ಭಾರತ ಮಾತೆಯ ರಕ್ಷಣೆಗಾಗಿ ತಮ್ಮ ಜೀವನವನ್ನು ಕೊಡ್ತಾರೆ. ಅವರ ನೆನಪಿಗಾಗಿ ಇವತ್ತು ಈ ವೇದಿಕೆಯನ್ನು ನಿರ್ಮಾಣ ಮಾಡಿ. ಅದಕ್ಕೆ ಇದೊಂದು ಸಮಸ್ತ ಹಿಂದೂ ಸಮಾಜ ವಿಜಯಪುರದಲ್ಲಿ ಇವತ್ತು ಜಾಗೃತ ಆಗಿದೆ. ಇಡೀ ರಾಜ್ಯದಲ್ಲಿ ಕೂಡ ಇವತ್ತು ಜಾಗೃತ ಆಗ್ತಾ ಇದೆ, ದೇಶದಲ್ಲಿ ಕೂಡ ಜಾಗೃ ಜಾಗೃತ ಆಗ್ತಾ ಇದೆ. ಅಭಿ ತೋ ಚಾಯ್ ವಾಲಾ ದೇಶ ಚಲಾ ರಹಾ ಹೈ, ಅಭಿ ತೋ चाय वाला देश चला रहा है, कुछ सब्र करो गद्दारों, गाय वाला आएगा, गाय वाला आएगा। उन देशद्रोहियों के लिए संदेश देना चाहिए। संदेश देने के लिए गणपति महोत्सव हम लोग बना रहे हैं। ವಿಜೃಂಭಣೆಯಿಂದ ಇವತ್ತು ನಮ್ಮ ಸಹೋದರಿಯರಿದ್ದಾರೆ, ಸಾಕಷ್ಟು ಸಂಖ್ಯೆಯಲ್ಲಿ ನೃತ್ಯವನ್ನು ಮಾಡಿದ್ದಾರೆ. ಅವರಿಗೆ ಸ್ವಾಮಿ ವಿವೇಕಾನಂದ ಸೇನೆ, ಗಜಾನನ ಮಹಾಮಂಡಳಿ, ವೇದಿಕೆ ಮೇಲಿದ್ದಂತ ಎಲ್ಲ ಪ್ರಮುಖರಿಂದ ಏನು ಅದ್ಭುತವಾಗಿ ಮೆರವಣಿಗೆ ಮಾಡಿದ್ರಿ, ನಿಮ್ಮೆಲ್ಲರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದಕ್ಕೆ ಇದೇ ರೀತಿ ಏನು ಶಾಂತ ರೀತಿಯಿಂದ ಗಣೇಶೋತ್ಸವದಲ್ಲಿ ತಾವೆಲ್ಲ ಭಾಗಿಯಾಗಿದ್ದೀರಿ. ಹಿಂದೂಗಳ ಪವಿತ್ರ ಹಬ್ಬ ಗಣೇಶ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡುತ್ತಿರುವಂತ ತಮ್ಮೆಲ್ಲರಿಗೆ ಇನ್ನೊಂದು ಬಾರಿ ಅಭಿನಂದಿಸಿ, ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡ್ತಾರೆ. ಅವ್ರು ಮಾತನಾಡಿದ ನಂತರ ಮತ್ತೆ ನೀವು ಹಾಡ ಹಾಕಿರಿ, ನಿಮ್ಮ ಜೊತೆ ಅವರು ಕುಣಿತಾರೆ.